ತಾವು Visit ಮಾಡಿದ್ರಿ ಸರ್, ಏನ್ ಮುಂದೆ ಯಾವ ಕ್ರಮ?
ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡಕ್ಕೋಸ್ಕರ ನಾನು DC ಮತ್ತು CO, ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನಿನ್ನೆ ಬಂದೆಲ್ಲ ವಿಸಿಟ್ ಮಾಡ್ಯಾರ. ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗತ್ತದೆ. ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್. ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ಒಂದು ನಿರ್ಣಯ ತಗೋತಾರೆ. ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ. ಈಗ ಅಲ್ಲಿ ವಿಸಿಟ್ ಮಾಡಿದೆ, ಎಲ್ಲ ವ್ಯವಸ್ಥಿತ ನಡೆದೆ. ಮತ್ತು ಪ್ರವಾಹ ಇನ್ನೂ ಯಾಕಂದ್ರೆ ಕೃಷ್ಣಾ ಬೇಸಿನ್ ಇರ್ಬೋದು, ನಮಗೆ ಇದು ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಸಹ ಅಧಿಕಾರಿಗಳು ಮಾಡ್ತಾರಂತ ವಿಶ್ವಾಸ ಉಂಟು. ನೋಡಿ, ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತಾಡೋದು ತಪ್ಪಾಗ್ತದೆ. ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು. ಈಗಾಗಲೇ ನಾವು ನೀರಾವರಿ ಸಚಿವ ಇದ್ದಾಗ ಗೋಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ 600 700 ಕೋಟಿ ಮಟ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈಗ L1 ಆಗಿದೆ ಅದು. ಅತಿ ಅತಿ ಸರ್ಕಾರದ ಮನವಿ ಮಾಡ್ಕೋತಾನೆ ಮುಖ್ಯಮಂತ್ರಿಗಳಿಗೆ, ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ. ಪದೇ ಬರೋದು, ವಿಸಿಟ್ ಮಾಡೋದು, ಫೋಟೋ ತಗೊಂಡು ಹೋಗೋದಕ್ಕಿಂತ ಅದು ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ವಿ. ನಾನು ಮಂತ್ರಿ, ನೀರಾವರಿ ಮಂತ್ರಿ ಮಾಡಿದ್ದೆ. ಅದು ಶೀಘ್ರ ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ.